Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿದ್ದೀರಾ. 2026 ಇನ್ನೇನು 3 ಮಂತ್ಸಲ್ಲಿ ಬರ್ತಾ ಇದೆ. ಜೊತೆಗೆ ಆದಷ್ಟು ಫ್ರೀ ಕ್ಲಾಸಸ್ನ ನಾನು ತೊಗೊಂಡು ಬರ್ತಾ ಇದ್ದೀನಿ. ಈ ಫ್ರೀ ಕ್ಲಾಸಸ್ನ ಉಪಯೋಗ ನೀವು ತೊಗೋಬೇಕು ಅಂತಂದರೆ ಸಬ್ಸ್ಕ್ರಿಪ್ಷನ್ ಬಟನ್ ಪಕ್ಕನೇ ಜಾಯ್ನಿಂಗ್ ಬಟನ್ ಇರುತ್ತೆ. ಆ ಜಾಯಿನ್ ಅನ್ನೋದನ್ನು ನೀವು ಕ್ಲಿಕ್ ಮಾಡಿ ಪೇ ಮಾಡಿ ಒಂದು ಸತಿ ನೀವು ಚಾನಲ್ಗೆ ಜಾಯಿನ್ ಆದರೆ ಅಲ್ಲಿ ನಾನು ಮೆಂಬರ್ಸ್ಗೆ ಅಂತಲೇ ಸಪ್ರೇಟ್ ರೀಡಿಂಗ್ಸ್ನ 2026ನ ತೊಗೊಂಡು ಬರ್ತೀನಿ. ಬಟ್ ಕ್ಲಾಸಸ್ನ ಆಲ್ರೆಡಿ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಕ್ಲಾಸಸ್ನ ಆಲ್ರೆಡಿ ನಾನು ಡೇ 1 ಡೇ 2 ಆ ಥರ ಪೋಸ್ಟ್ ಮಾಡ್ತಾ ಇದ್ದೀನಿ. Manifestation classes, money attraction classes, angel classes, ಈ ರೀತಿ ಎಲ್ಲದನ್ನು ನಾನು ಅಲ್ಲಿ ಅಪ್ಲೋಡ್ ಮಾಡ್ತೀನಿ. ನೀವು ಫ್ರೀಯಾಗಿ ವಾಚ್ ಮಾಡ್ಬೋದು. ಒಂದು ಸತಿ ಮಾತ್ರ ನೀವು ಜಾಯಿನ್ ಆಗಬೇಕಾದ್ರೆ ಪೇ ಮಾಡಿ ಜಾಯಿನ್ ಆಗಬೇಕಾಗತ್ತೆ. ಇದು ಮಾಹಿತಿಯಾಗಿತ್ತು. ಇನ್ನು ನೀವು ಸಾಲ್ಟನ್ನು ಪರ್ಚೇಸ್ ಮಾಡಿಲ್ಲ ಅಂದರೆ ಪರ್ಚೇಸ್ ಮಾಡಿ. ಯಾಕಂದರೆ ದೀಪಾವಳಿಗೆ ಅಂದರೆ ನೆಗೆಟಿವಿಟಿನ ತೆಗೆದು ಹಾಕಬೇಕು ಅಂದರೆ ಸಾಲ್ಟ್ ಲಕ್ಷ್ಮಿ ಸ್ವರೂಪ, ಜೊತೆಗೆ ಮನಿ ಅಟ್ರಾಕ್ಷನ್ಗೆ ಬೆಸ್ಟ್ ವೇ. ಆಮೇಲೆ ನಿಮ್ಮ ಕ್ಲೆನ್ಸಿಂಗು, ನಿಮ್ಮ ಅವರ ಕ್ಲೆನ್ಸಿಂಗಿಗೆ ಇದು ಹೆಲ್ಪ್ ಆಗುತ್ತೆ. ಇವತ್ತು ನಾನು ತೊಗೊಂಬಂದಿರುವಂತಹ ಟಾಪಿಕ್ ಮೆಲಕೈಟ್ ಬ್ರಾಸ್ಲೆಟ್ ಬಗ್ಗೆ ಆಗಿರುತ್ತೆ. ಈಗಾಗಲೇ ನವರಾತ್ರಿ ನಡೀತಾ ಇದೆ, ನಿಮಗೆ ಗೊತ್ತು. ಇದನ್ನು ಆಲ್ರೆಡಿ ನಾನು ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡಿದ್ದೀನಿ. ಮಾತಾ ಸ್ಕಂದ ಮಾತಾ ದಿನದಂದು 5ನೇ ದಿನ ನವರಾತ್ರಿ ಅಂದು ಇದನ್ನು ನಾನು ಚಾರ್ಜ್ ಮಾಡಿರುವಂಥದ್ದು. ಮಾತಾ ಸ್ಕಂದ ಮಾತಾ ಅವರು ಸ್ಕಂದ ದೇವರು ಅಂದರೆ ಷಣ್ಮುಖನನ್ನು ಅವರು ಜನ್ಮ ಕೊಡ್ತಾರೆ. ಮತ್ತು ಷಣ್ಮುಖ ಒಂದು ಕೈಯಲ್ಲಿ ಅವರು ಹೋಲ್ಡ್ ಮಾಡಿರ್ತಾರೆ, ಇನ್ನೆರಡು ಕೈಯಲ್ಲಿ ಕಮಲದ ಹೂವು ಇರುತ್ತೆ. ಜೊತೆಗೆ ಯಾರ್ಯಾರು ಭಕ್ತಿಯಿಂದ ಬೇಡ್ತಾರೋ ಆ ಮುರುಗನ್ ಅಂದರೆ ಸ್ಮಾಲ್ ಕುಟ್ಟಿ ಅಂದರೆ ಚಿಕ್ಕದಾದಂತಹ ಆ ಒಂದು ಮುರುಗನ್ ಏನಿದಾರೋ ಅಮ್ಮನ ಹತ್ರ ಕೇಳಿ ಅದನ್ನು ಕೊಡಿಸ್ತಾರಂತೆ. ಅಂದರೆ ಇನ್ಫ್ಲುಯೆನ್ಸ್ ಮಾಡ್ತಾರಂತೆ ತಾಯಿಗೆ, ಅವರು ಅದನ್ನು ಕೇಳ್ತಾ ಇದ್ದಾರೆ ಅಮ್ಮ ಕೊಡು ಅಂತ. ಹಾಗಾಗಿ ಸ್ಕಂದ ಮಾತಾ ದೇವಿಯ ಆರಾಧನೆ ನಾವು ಮಾಡುವಾಗ ಈ ಥರದ ಕ್ರಿಸ್ಟಲ್ಸ್ನ ಚಾರ್ಜ್ ಮಾಡಿರ್ತೀವಿ. ಸೊ ಈ ಸತಿ ನಾನು ಈ ಮೆಲಕೈಟ್ pendentನ ಚಾರ್ಜ್ ಮಾಡಿದ್ದೀನಿ. ಇದರ ಉಪಯೋಗ ಏನು ಅಂತಂದರೆ ಇದು ಮನಿ ಅಟ್ರಾಕ್ಷನ್ ಮಾಡುತ್ತೆ, ಫಸ್ಟ್ ಮೇನ್ ಥಿಂಗ್. ಎರಡನೇದು ಬುದ್ಧಿಶಕ್ತಿನ ಚುರುಕು ಮಾಡುತ್ತೆ. ಮತ್ತು ಬುಧಗ್ರಹದ ಆಶೀರ್ವಾದ ಇರುತ್ತೆ ಇದರ ಮೇಲೆ. ಹಾಗಾಗಿ ಕ್ಯೂರಿಯಾಸಿಟಿ, ಲರ್ನಿಂಗ್ ಬಗ್ಗೆನೂ ನಿಮಗೆ ಹೆಚ್ಚಿನ ಆಸಕ್ತಿ ಬರುತ್ತೆ. ಕೆಲವೊಬ್ಬರು ಕೆಲಸದಲ್ಲಿರ್ತೀರ, ನಿಮಗೆ ಓದಿದ್ದು ಅಥವಾ ಏನಾದರೂ ಟ್ರೈನಿಂಗ್ಸ್ನ ಮಾಡ್ತಾರೆ, ಅದು ನೆನಪುಳಿಯೋದಿಲ್ಲ. ಆ ನೆನಪುಳಿದ್ರೂ ಅದನ್ನು ಅಪ್ಲೈ ಮಾಡೋಕ್ಕಾಗ್ತಿರೋದಿಲ್ಲ.
ನಿಮಗೆ ನಾಲೆಡ್ಜ್ ಇರುತ್ತೆ, ಆದರೆ ಯಾವುದೇ ಇಂಟರ್ವ್ಯೂನ ಸ್ಕ್ರ್ಯಾಚ್ ಮಾಡೋಕ್ಕಾಗ್ತಿರೋದಿಲ್ಲ, ಕಷ್ಟ ಆಗ್ತಿರುತ್ತೆ. ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಓದ್ತಾ ಇರ್ತೀರ, ಅದನ್ನು ಪಾಸ್ ಮಾಡೋದಕ್ಕೆ ಕಷ್ಟ ಆಗ್ತಿರುತ್ತೆ. ಈ ಥರದ ಸಮಸ್ಯೆ ನಿಮಗಿದ್ದರೆ ಈ ಮೆಲಕೈಟ್ ಬ್ರಾಸ್ಲೆಟ್ ನಿಮಗೆ ಸಂಪೂರ್ಣವಾಗಿ ಹೆಲ್ಪ್ ಮಾಡುತ್ತೆ. ಆ ಪ್ರಾಬ್ಲಮ್ನ ನಿಮ್ಮ ಜೀವನದಿಂದ ದೂರ ಮಾಡುತ್ತೆ. ಇನ್ನು ಓದುವಂಥ ಮಕ್ಕಳಿಗೆ ನೀವು ಈ ಒಂದು pendentನ ಹಾಕೋದ್ರಿಂದ ಅವರು ಓದಿನಲ್ಲಿ ಹೆಚ್ಚಿನ ಮಾರ್ಕ್ಸ್ನ ತೆಗಿತಾರೆ, ಅವ್ರಿಗೆ ಓದಿದ್ದೆಲ್ಲ ನೆನಪಾಗತ್ತೆ, ಮತ್ತು ಅವ್ರು ಅಂದ್ಕೊಂಡಿರೋ ಗೋಲ್ನ ಅವ್ರು ಅಚೀವ್ ಮಾಡ್ತಾರೆ. ಎಕ್ಸಾಂಪಲ್, ಅವರು 10thಲ್ಲಿ ಇಷ್ಟು ತೆಗಿಬೇಕು ಅಂದ್ಕೊಂಡಿರ್ತಾರೆ ಮಾರ್ಕ್ಸ್ನ, ಎಕ್ಸಾಂಪಲ್ PUCಯಲ್ಲಿ ಇಷ್ಟು ಮಾರ್ಕ್ಸ್ ತೆಗಿಬೇಕು ಅಂದ್ಕೊಂಡಿರ್ತಾರೆ. ಸೊ ಅದಕ್ಕೆ ಸ್ಕಂದ ದೇವರು ಹೆಲ್ಪ್ ಮಾಡ್ತಾರೆ. ಅಂದರೆ ಆ ರೀತಿಯಾಗಿ ಈ ಒಂದು ಕ್ರಿಸ್ಟಲ್ನ ನಾನು ಚಾರ್ಜ್ ಮಾಡಿರುವಂಥದ್ದು. ಇದು ಮೆಲಕೈಟ್, ಇದು ಆಸ್ಟ್ರೇಲಿಯನ್ ಇಂದ ಇಂಪೋರ್ಟ್ ಮಾಡಿರೋದು. ಇದು ಇಂಡಿಯಾದಲ್ಲಿ ಸಿಗೋದಿಲ್ಲ ಕ್ರಿಸ್ಟಲ್ಲು, ಅದನ್ನು ನಾನು ಕ್ಲಿಯರಾಗಿ ಹೇಳ್ತೀನಿ. ಮತ್ತು ನಾನು ಇದನ್ನು ಓಪನ್ ಚಾಲೆಂಜ್ ಕೊಡ್ತಾ ಇದ್ದೀನಿ. ಈಗ ಮಾರ್ಕೆಟಲ್ಲಿ ನಿಮಗೆ ಈ ಮೆಲಕೈಟ್ ಬ್ರಾಸ್ಲೆಟ್ ಅಥವಾ pendent ಸಿಗುತ್ತಿಲ್ಲ. ಯಾಕಂದರೆ ಒಂದು ಸತಿ ಆ ಕ್ರಿಸ್ಟಲ್ನ, ಈಗ ಕ್ರಿಸ್ಟಲ್ ಸೇಲ್ ಅಂತ ಇರುತ್ತೆ, ಒಂದು ಸತಿಗೆ ಒಂದು ಓನರ್ ಅಥವಾ ಒಂದು ಈ ದೇಶದವರು ಅದನ್ನು ಪರ್ಚೇಸ್ ಮಾಡ್ಕೊಂಡ್ಬಿಟ್ರೆ ಅಲ್ಲಿಗೆ ಅದರದ್ದು ಪ್ರೊಡಕ್ಷನ್ ಅವ್ರಿಗೆ ಮಾತ್ರ ಹೋಗ್ತಿರುತ್ತೆ. ಆಲ್ ಓವರ್ ವರ್ಲ್ಡಲ್ಲಿ ಅವ್ರು ಮಾತ್ರ ಅದನ್ನು ಶಿಪ್ ಮಾಡ್ತಿರ್ತಾರೆ. ಆ ರೀತಿಯಾಗಿ ಇದು ಈ ಸತಿ ಕಡಿಮೆ ಪ್ರೊಡಕ್ಷನ್ ಆಗಿದೆ, ಹಾಗಾಗಿ ಕಡಿಮೆ ಪ್ರಾಡಕ್ಟ್ ನಮಗೆ ಸಿಕ್ಕಿರುವಂಥದ್ದು. ನೀವು ನೋಡ್ಬೋದು, ನಾನು ಬ್ರಾಸ್ಲೆಟ್, ಮೆಲಕೈಟ್ ಬ್ರಾಸ್ಲೆಟ್ ಮಾಡೇ ಇಲ್ಲ ಇದುವರೆಗೂ. ಯಾಕೆ ಅಂದರೆ ಅದು ಸ್ವಲ್ಪ ಸೋರ್ಸಿಂಗ್ ಮಾಡೋದು ಸ್ವಲ್ಪ ಕಷ್ಟ. ಯಾಕಂದರೆ ಇದು ಬ್ಯಾಂಡಿಂಗ್ ಇದೆಯಲ್ಲ, ಇದು ಒರಿಜಿನಲ್, ಇದು ಯಾವುದು ಮ್ಯಾನ್ ಮೇಡ್ ಅಲ್ಲ. ನೀವು ನೋಡ್ಬೋದು, ಇದು ಬ್ಯಾಂಡಿಂಗ್ ಏನಿದೆಯಲ್ಲ ಇದರ ಮೇಲೆ ಲೈನ್ ಲೈನ್, ಇದು ನ್ಯಾಚುರಲ್ ಬೈಂಡಿಂಗು. ಇದು ಯಾವುದೂ ನಾವು ಕೈಯಿಂದ ಮಾಡಿದ್ದಲ್ಲ. ಬ್ಯಾಂಡಿಂಗ್ ಇರೋದನ್ನು ಮಾತ್ರ ನಾವು ಚೂಸ್ ಮಾಡಿ ತಗೋತೀವಿ. ಮ್ಯಾಲಕೈಟ್ ಅಂದ್ರೇ ಇದೇ ಬ್ಯೂಟಿಫುಲ್ ಬ್ಯಾಂಡಿಂಗ್. ಒಂದು ರೀತಿ ಗ್ರಹದ ಸುತ್ತ ಹೇಗಿರುತ್ತೆ ನೋಡಿ, ಆ ಥರದ ಬ್ಯಾಂಡಿಂಗ್ ಎಲ್ಲದರಲ್ಲೂ ಇರುತ್ತೆ. ಬ್ಯಾಂಡಿಂಗ್ ಇದ್ದರೆ ಮಾತ್ರ ನಾವು ಪ್ರಾಡಕ್ಟ್ನ ತಗೋತೀವಿ. ಅದೇ ಮೆಲಕೈಟ್ನ ಬ್ಯೂಟಿಫುಲ್ ಬ್ಯೂಟಿ ಅಂತಂದರೆ ಅದೇ. ಮತ್ತು ಇದು ಗ್ರೀನ್ ಕಲರ್ ಆಗಿರೋದ್ರಿಂದ ಮತ್ತು ನೀವು ಇದನ್ನು ಕತ್ತಿಗೆ ವೇರ್ ಮಾಡೋದ್ರಿಂದ, ಹಾರ್ಟ್ ಚಕ್ರಗೆ ಟಚ್ ಆಗೋದ್ರಿಂದ ಹಾರ್ಟ್ ಚಕ್ರ ಹೀಲ್ ಆಗುತ್ತೆ. ಹಾರ್ಟ್ ಚಕ್ರ ಹೀಲ್ ಆಯಿತು ಅಂದರೆ ಮನಿನ ಜಾಸ್ತಿ ಅಟ್ರಾಕ್ಟ್ ಮಾಡೋದಕ್ಕೆ ಸಾಧ್ಯ ಆಗತ್ತೆ. ಮತ್ತು ನೀವು ಅಂದ್ಕೊಂಡಿರುವಂಥ ವಿಷಯದಲ್ಲಿ ಫುಲ್ಫಿಲ್ ಆಗೋದಕ್ಕೆ ಈ ಒಂದು pendent help ಮಾಡುತ್ತೆ. ಸೊ ಇದನ್ನು ಯಾರ್ಯಾರು ಪರ್ಚೇಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಇದು ನನ್ನ ವಾಟ್ಸಪ್ ನಂಬರ್, ಇದಕ್ಕೆ ಮೆಸೇಜ್ ಮಾಡಿ ನಿಮ್ಮ pendentನ ಬುಕ್ ಮಾಡ್ಕೊಳ್ಳಿ. ಕಡಿಮೆ ಕ್ವಾಂಟಿಟಿಲಿ ನಾನು ಕೊಡ್ತಾ ಇದ್ದೀನಿ, ಇಷ್ಟೇ ಇರುವಂಥದ್ದು. ಜೊತೆಗೆ ಇದನ್ನು ಹೇಗೆ ಯೂಸ್ ಮಾಡಬೇಕು ಅಂತ ಹೇಳ್ತೀನಿ. ಯಾರು ಪರ್ಚೇಸ್ ಮಾಡಿದಿರೋ ಈ ಒಂದು pendent ನಿಮ್ಮ ಮನೆಗೆ ಬಂದಾಗ, ಮತ್ತೆ ಹೇಳ್ತಾ ಇದ್ದೀನಿ, ಈ ಕಲರ್ ಏನು ಸಿಲ್ವರ್ ಇದೆಯಲ್ಲ, ಇದು ಕಪ್ಪಾಗೋದಿಲ್ಲ.
ಇದು ಇಂಪೋರ್ಟೆಡ್ ಮೆಟಲ್ ಆಗಿರೋದ್ರಿಂದ ಇದು ಇದೇ ಥರ ಸಿಲ್ವರ್ ಕಲರಲ್ಲೇ ಇರುತ್ತೆ. ನೀವು ನೀರಿಗೆ ಹಾಕಿದ್ರೂ, ಏನಾದರೂ ಆಯಿಲ್ ಟಚ್ ಆದ್ರೂ ಇದು ಕಪ್ಪಾಗೋದಿಲ್ಲ, ಹೀಗೆ ಇರುತ್ತೆ. ಸೊ ಸಿಲ್ವರ್ ಚೈನಲ್ಲಾದರೂ ನೀವು ಹಾಕ್ಕೋಬಹುದು, ಬೆಳ್ಳಿಯಲ್ಲಾದರೂ ಹಾಕ್ಕೋಬಹುದು, ಗೋಲ್ಡಲ್ಲಾದರೂ ಹಾಕ್ಕೋಬಹುದು, ಇಲ್ಲಾಂದರೆ ಯಾವ್ದಾರ ದಾರದಲ್ಲೂ ನೀವು ಪೋಣಿಸಿ ಹಾಕ್ಕೋಬಹುದು ಈ ಒಂದು pendentನ. ಯಾರ್ಯಾರು ಪರ್ಚೇಸ್ ಮಾಡ್ತಿರೋ, ಹೇಗೆ ಯೂಸ್ ಮಾಡೋದು ಅಂತಂದರೆ, ಯಾವತ್ತಾದರೂ ಬುಧವಾರ ದಿನದಿಂದ ಇದನ್ನು ನೀವು ಹಾಕ್ಕೊಳ್ಳೋದಕ್ಕೆ ಶುರು ಮಾಡಬೇಕು, ವೇರ್ ಮಾಡೋದಕ್ಕೆ ಶುರು ಮಾಡಬೇಕು. ವೆಡ್ನೆಸ್ಡೇಯಿಂದ ಶುರು ಮಾಡಬೇಕು, ಫಸ್ಟ್ ಡೇ. ಇದನ್ನು ವೇರ್ ಮಾಡಬೇಕಾದ್ರೆ ನೀವು ಇದಕ್ಕೆ ಇಂಟೆನ್ಷನ್ ಕ್ರಿಯೇಟ್ ಮಾಡಬೇಕು. ಈ ರೀತಿ ನಿಮ್ಮ ಕೈಯಲ್ಲಿ ಇಟ್ಕೊಂಡು, ನೀವೇನಾದರೂ ನಿಮ್ಮ ಮಕ್ಕಳಿಗೋಸ್ಕರ ಪರ್ಚೇಸ್ ಮಾಡಿದರೆ ಅವ್ರ ಹೆಸರಲ್ಲಿ ನೀವೇ ಇಂಟೆನ್ಷನ್ನ ಕ್ರಿಯೇಟ್ ಮಾಡ್ಬೋದು. ಈ ರೀತಿ ಹೋಲ್ಡ್ ಮಾಡಿಕೊಂಡು, ನನ್ನ ಜೀವನದಲ್ಲಿ ಇಷ್ಟು ಮನಿ ಅಟ್ರ್ಯಾಕ್ಟ್ ಮಾಡಬೇಕಂತಿದೆ, ಅಥವಾ ನನ್ನ ಮಗ ಅಥವಾ ಮಗಳು ಓದಿನಲ್ಲಿ ಹೆಚ್ಚು ಮಾರ್ಕ್ಸ್ ತೆಗಿಬೇಕಾಗಿದೆ, ಆಗಬೇಕು, ಈ ಥರ ನೀವು ಅದನ್ನು ಸಂಕಲ್ಪ ಮಾಡಿಕೊಂಡು ಆಮೇಲೆ ಅವ್ರಿಗೆ ಕೊಡಿ. ನೀವು ಹಾಕ್ಕೊಳ್ಳುವಾಗ ನನ್ನ ಜೀವನದಲ್ಲಿ ನಾನು ಪ್ರಮೋಷನ್ನ ಅಟ್ರ್ಯಾಕ್ಟ್ ಮಾಡಬೇಕಂತಿದ್ದೀನಿ, ಹೊಸ ಜಾಬನ್ನ ಅಟ್ರ್ಯಾಕ್ಟ್ ಮಾಡಬೇಕಂತಿದ್ದೀನಿ, ಈ ಥರ ಪ್ರೇಯರ್ ಮಾಡಿಕೊಂಡು ನಿಮ್ಮ ಕತ್ತಿಗೆ ನೀವು ಹಾಕ್ಕೋಬೇಕಾಗತ್ತೆ. ಇದನ್ನು ಯೂಶ್ವಲಿ ನಾವು ಹೇಳ್ತೀವಿ, ಸ್ನಾನ ಮಾಡುವಾಗ ತೆಗ್ದಿಡಿ, ರಾತ್ರಿ ಮಲಗುವಾಗ ತೆಗ್ದಿಡಿ ಅಂತ. ಅದ್ರ ಉದ್ದೇಶ ಏನಂದರೆ, ಇದು ಒಡೆದು ಹೋಗುತ್ತೆ, ಬಿಸಿನೀರು ತಣ್ಣೀರು ಬಿದ್ದು ಇದು ಏನಂತಾರೆ ಲೂಸ್ ಆಗತ್ತೆ, ಬಿದ್ದು ಹೋಗುತ್ತೆ, ಸ್ಕ್ರ್ಯಾಚ್ ಆಗತ್ತೆ, ಅದಕ್ಕೆ ಹೇಳ್ತೀವಿ. ನೀವು ಡೈಲಿ ಯೂಸ್ ಮಾಡಿದ್ರೂ ಏನೂ ಪ್ರಾಬ್ಲಮ್ ಇಲ್ಲ, ಬಟ್ ಮಲಗುವಾಗ ಮತ್ತು ಸ್ನಾನ ಮಾಡುವಾಗ ತೆಗ್ದಿಡಬೇಕಾಗತ್ತೆ. ಡೇಟ್ ಆದಾಗ, ಹೆಣ್ಮಕ್ಳು ಇದಾದಾಗನೂ ಹಾಕ್ಕೋಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಬೇರೆ ಇನ್ನೇನು ರಿಸ್ಟ್ರಿಕ್ಷನ್ಸ್ ಇಲ್ಲ. ನಾನ್ ವೆಜ್ ತಿನ್ನುವಾಗೆಲ್ಲ ಯೂಸ್ ಮಾಡ್ಬೋದಾ ಅಂತೆಲ್ಲ ಕ್ವಶನ್ ಕೇಳ್ತಾರೆ. ಸೊ ಅದೆಲ್ಲ ಇದಕ್ಕೇನು ಪ್ರಾಬ್ಲಮ್ ಇಲ್ಲ. ಕ್ರಿಸ್ಟಲ್ಸ್ ಆರ್ ಯೂನಿವರ್ಸಲ್ ಎನರ್ಜಿ, ಅದಕ್ಕೆ ಆ ಥರದ್ದೇನು ರಿಸ್ಟ್ರಿಕ್ಷನ್ಸ್ ಇರೋದಿಲ್ಲ. ಸೊ ಯಾರಿಗೆಲ್ಲ ಬೇಕೋ ಬೇಗ ಈ ನಂಬರಿಗೆ ವಾಟ್ಸಪ್ ಮಾಡಿ ನಿಮ್ಮ pendentನ ಬುಕ್ ಮಾಡ್ಕೊಳ್ಳಿ. ಈ ನವರಾತ್ರಿಯ ಸಂಪೂರ್ಣ ಸ್ಕಂದ ಮಾತಾ ದೇವಿಯ ಆಶೀರ್ವಾದ ನಿಮ್ಮ ಮೇಲಿರತ್ತೆ. Thank you. ಮತ್ತೊಂದು ರೀಡಿಂಗಲ್ಲಿ ನಾನು ನಿಮಗೆ ಸಿಗ್ತೀನಿ.